ನನ್ನ ಲಘು ಮದ್ವಿ ಮಾಡ, ನಾ ಹಾದಿ ಬಿಡಂಗಿಲ್ಲ, ಬರೇ ಗಾದಿ ಮೇಲೆ ಇರ್ತೀನ. ನೀ ಪಟ್ನ ಲಗ್ನ ಮಾಡ. ಹಂಗೈತಪ್ಪ, ನನ್ ಲಗ್ನ ಮಾಡ.
ಬಲೈಟ ಟು ಬಲೈಟ ಟು ಬಲೈಟ
ನಾವೊಂದ್ ಹಾಡ್ಲೇನು
ಜಾಡಸ
ಮಾಮ, ಜಾಡಸ್ಲೇನು?
ಕಡುಬಿಡು ಅಂತೈತಿ, ಬುಡುಬಿಡು ಅಂತೈತಿ, ಕೈ ಬಿಡು ಅಂತೈತಿ, ಮನಸ್ಸು ಸುದ್ದಿಲ್ಲ, ಕಣ್ಣಿಗೆ ನಿದ್ದಿಲ್ಲ, ಹುಚ್ಚರಿಗೆ ಬುದ್ಧಿಲ್ಲ, ಬುರ್ರ ಬುಸ್ಸಿ ಭುವನೇ ಶಂಕರ.
ಸ್ವಾಮಿಗಳು ಬಾಳ ದೂರಿಂದ ಬಂದಂಗ ಆತೈತ್ರಿ. ತಮ್ಮ ಹೆಸರು ಏನನ್ನು ಗೊತ್ತಾಗ್ಲಿಲ್ರಿ ಅಪ್ಪಾರ.
ನಾ ಹೇಳು ಮಾತು ದಿಟವಲ್ಲ, ಹಾರು ಹಕ್ಕಿ ಗಾಳಿ ಪಟವ ಅಲ್ಲ. ನನ್ನ ಹೆಸರು ಕೇಳ್ತೇನಿ ಕುಂದರು ಮುಟ್ಟಾಳ. ನಾವು ಹದಲಿಪುರದ ಮೊಣಕಾಲ ಮಠದ ಗುದ್ಲಿ ಸಾಮಗಳು ಅಂತ,
ಮೊಣಕಾಲು ಮುಟ್ಟು ಸ್ವಾಮಿಗಳು
ಗುದ್ಲಿ ಸಾಮಗಳು ಅಂತ.
ಅಲ್ರಿ ಅಲ್ರಿ
ಅಲ್ರಿ, ಗುದ್ಲಿ ಸ್ವಾಮಿಗಳು. ನೀವು ಹಂಗಾರ ಹೊಟ್ಟಿಗೆ ಗಡ್ಡಿ ಗೆಣಸು ಮೂಲಂಗಿ ಇಂಥದ ತಿಂತೀರಂತ ಕಾಣುತ್ತ.
ಇಲ್ಲ ಮಗನ, ನಾವು ಚಿಕನ್ನು ಮಟನು ಮೀನ ದಸ್ ನಂಬರ ತಿಂತೇವೆ. ನಾವು ಸ್ವಾಮಿಗಳ ಇದನ್ನೆಲ್ಲ ತಿನ್ನಂಗಿಲ್ಲ. ತಗಿಲ್ಲ ಮಗನ ಮೂರನೇ ಕಣ್ಣ.
ಬ್ಯಾಡ್ರಿಪ್ಪ ಅಪ್ಪಾರ, ತಪ್ಪಾತ್ರಿ, ತೆಗೆದು ಸುಡಬ್ಯಾಡ್ರಿ ನೀವು ಮೂರನೇ ಕಣ್ಣ.
ಏ ರಂಡೆ ಮುಂಡೆ ಗಂಡ, ತಪ್ಪಿಗೆ ಗಪ್ಪನ ಒಪ್ಕೊಂಡಿಂದರು. ಏ ಶಾಪ ಕೊಟ್ಟ ಸುಟ್ಟು ಬಿಟ್ಟೇನೆ.
ಅಲ್ರಿ ಸ್ವಾಮ್ಯಾರ, ಅಲ್ರಿ ಸ್ವಾಮ್ಯಾರ, ನಾವು ಜಡಿ ಮಠ ಹಿರೇಮಠ ಎಲ್ಲ ಮಠಗಳು ಕೇಳಿವ್ರಿ. ಇದೇನ್ರಿ ಮೊಳಕಾಲ ಮಠ? ಯಾವ ನಾವ್ ಅಲ್ಲಿ ನಾ ಎಲ್ಲಿ ಕೇಳಿಲ್ ಬಿಡ್ರಿ.
ಬೆಳದಿಂಗಳ ಬಾಲಿ, ಬೆಳದಿಂಗಳ ಬಾಲಿ ತೋ ಮುಕಾಂಬ ಮೇ ಭೋಜನಿ. ನಾವು ಹಾಗೆ ನೀನು ಇನ್ನೇನು ತಿನ್ಕೊಂತ ಕುಂದ್ರ ಅಲ್ಲೇ.
ಹಿಂಗ್ಯಾಕ್ ಮಾಡ್ತಾರ ಇವ್ರ?
ತೋ ಮುಕಾಂಬ ಮೇಲೆ ಭೋಜನಿ. ನಾವು ನಮ್ಮ ತೇರಿಗೆ ಬಂದ ಒಗಿರೆಲ್ಲ ಉತ್ತತ್ತಿ.
ಸ್ವಾಮ್ಯಾರ, ಅವ್ ಬೇಡ, ಅವ್ನ್ ಮಕ್ಕೊಂಡೈತಿ. ಮತ್ತ ನೀವು ನಮ್ ಬಾಳೆ ಬಂಗಾರ ಆಗುವಂಗ ನಮ್ಮ ಮನಿಗ್ ಬಂದ ಆಶೀರ್ವಾದ ಮಾಡಿ ಹೋಗ್ಬೇಕ್ರಿ ಮತ್ತ.
ಅಲ್ಲ ಬಲೆ, ನೀವು ಕರೆಯೋದು ಹೆಚ್ಚ, ನಾವು ಬರೋದು ಹೆಚ್ಚ. ಅಲ್ಲ, ನಾವು ಮೊದಲ ಗುದಲಿ ಸಾಮುಗಳ ನಡ್ರಿ, ನಾವು ಮಾದಲಿ ತಿಂತೇವಿ.
ಓಯ್
ಮತ್ ನಿಮ್ಮ ಮನ್ಯಾಗ ಸ್ಥಾನಕ್ಕೆ ನೀರು ಅದಾವನಿಲ್ಲ?
ಯವ್ವೋ, ನೀವೇನು ಟೆನ್ಷನ್ ತಗೋಬೇಡ್ರಿ. ನಮ್ಮ ಮನಿ ಮುಂದೆ ದೊಡ್ಡದೊಂದು ಬಾವಿ ಐತಿ, ಅದ್ರಾಗ ನಿಮಗ್ ಎಷ್ಟ್ ಮನಸ್ಸಿಗೆ ಬರ್ತತ್ಲಲ್ಲ ಅದನ್ನ ನೋಡ್ರ ಸಾಕು, ನಿಮಗ ಮೂಡ್ ಬರ್ತದ, ಜಳಕ ಮಾಡ್ಬೇಕತ್ತ.
ಅಲ್ಲ ಬಾಲಿ, ನಿಮ್ಮ ಬಾಯಿ ಒಳಗ ಮೀನ ಕೊಪ್ಪಿ ಕರಿಕಿ ಮೀನ ಏನಾರ ಅದಾವ ನಮ್ಮತ್ತ ಅದ್ರಾಗ?
ಹಬ್ಬ ಐತಿ ಹಬ್ಬ.
ಹಬ್ಬ ಬೇಡ ಒಳಗ.
ಮತ್ತಂದ್ ಬಿಟ್ಟಾನತ್ ನೋಡು. ಅದ್ರ ಚಿಂತೆ ನೀವು ಒಟ್ಟ ತಗೋಬೇಡ್ರಿ, ಯಾಕಂದ್ರ ಮನ್ ಹಿಂಗ ಬಾವು ಅನಸ್ಬೇಡ, ಮತ್ ನನಗ ಬಾವು ಅಣತ್ತ. ನೀವೇನು ಟೆನ್ಷನ್ ತಗೋಬೇಡ್ರಿ. ಮೊನ್ನೆ ಎಲ್ಲ ಸ್ವಚ್ಛ ಮಾಡಿ ಇಟ್ಟು ಬಿಟ್ಟಿವಿ, ನಿಮಗೆ ಸಾಕಾಗುವಂಗ್ ಮಾಡ್ರಿ ಜಳಕ.
ಅಷ್ಟ ಚಂದ ಐತ್ರಿ ನಿಮ್ಮ ಬಾವಿ.
ಸೊಪ್ಪರ್ ಸೊಪ್ಪರ್ ಐತ್ಯ.
ಆ, ಇದನ್ನ ಕಟ್ಟಿಸಿದ ಕಲಾವಿದನ ಹೆಸರು ಏನ್ರಿ?
ನಮ್ಮ ಅಪ್ಪ ಅದನಲ್ರಿ ಭುಜಂಗ ಶೆಟ್ಟಿ, ನಮ್ಮ ಅಪ್ಪನ ಕಟ್ಸ್ಯಾನ.
ಸ್ವಾಮಿಗಳ ಏನ್ ಮೊಣಕಾಲು ಬಿಟ್ಟು ಮ್ಯಾಲ ಬರಾಕತ್ತೀರಿ? ಮತ್ತ ಈ ಬಾವಿ ನಾ ಇವ್ರಪ್ಪ ನನ್ನ ಹೆಸರಿಗೆ ಹಚ್ತಾನಂದನ. ಈ ಬಾವಿನ ನಂದ, ಬಾವಿ ಒಳಗಿರೋ ನೀರ್ನು ನನ್ನವರಿ.
ಬಾಲಿ, ಇವನ ಮೂರನೇ ಕಣ್ಣ ತೆಗೆದಕಾರ ಸುಟ್ಟು ಬಿಡ್ಲೆ ಏನ ಶಾಪ ಕೊಟ್ಟ ಭಸ್ಮ ಮಾಡಿ ಬಿಡ್ಲು?
ಬ್ಯಾಡ್ರಿ ಅಪ್ಪ, ನನ್ನ ಮಾಮ ಒಬ್ಬದ
ಅಲಾ ಮಗನ ಧರ್ಮ್ಯ, ಹೋಲಿ ಮಗ ಪಾಪ ಆಟ ಆಡ್ಲಿ ಬೇನ್ ಅಂತ ಬಿಟ್ರ ನನಗ ಗೂಟಾಡಕತ್ಯ.
ಧರ್ಮ್ಯ
ಸ್ವಾಮೀಜಿ ವೇಷ ಹಾಕೊಂಡ್ ಅಲಾ ನಿನ್ನ ಧರ್ಮ್ಯ.
ಅಲ್ಲ, ನಿನ್ನ ಉಣ್ ತಿಕ್ಕಣ ಕೊಡಕ
ಅಲ್ಲ, ನಿನ್ನ ಮೂರ್ ಅಡ್ಡಿ ಗುರ್ತ ಹಿಡ್ದ ಬಿಟ್ರಿ. ಹಂಗಾರ ಏನೋ ಸಾಲಗಾರ ಕಾಟ ಕಾಯಿ ಏಸ ಹಾಕೊಂಬಂದ್ರ ಅಪ್ಪಾರ ಅಪ್ಪಾರ ಅಂತ ಎಲ್ಲಾರು ಕೈಯಾಗ ಐದ್ನೂರ್ ಕೊಡ್ತಾರ, ಮತ್ ನೋಡಿ ಕಾಲ್ ಬೀಳ್ತಾರ. ಇದು ಅಂತ ಸಿಜಿ ಬಿಸ್ನೆಸ್ ಬಾರಿ ಐತ್ ನೋಡ್ರಿ ಇದ.
ಸತ್ಯ
ನನಗ ಮೊದಲ ಗೊತ್ತಿತ್ತು ನೀನ ಅತ್ತ. ಆ ಕಳಿ ಕಳಿ ಪಟ ಪಟ.
ಕುಣಿಯೋ ನಿನ್ನ ಅವನು ಕುಣಿ, ಕಾಲಿಗೆ ಗೆಜ್ಜೆ ಕಟ್ಟ ಲಜ್ಜೆ ಬೆಟ್ಟ ಕುಣಿ. ಒಬ್ಬಾಕೆ ಮಗಳಂತ ಹೇಳ ಗಿಣಿ ಸಾಕಿದಂಗ ಸಾಕಿದ್ರ ಈ ಗಿಡಕ್ಕೆ ನನ್ನ ಮಕ್ಕಳ ಗಂಟು ಬಿದ್ದಾರ್ರಿ.
ಯಾಕೆಪ್ಪ ಯಪ್ಪ ಯಾಕ? My dear daddy, my sweet daddy, ಯಾಕ ನಿಂಗ್ಯಾಕ ಮಾರಿ ಮಸಡಿ?
ಏ ನಿನ್ನ ಅವನ ತಂದೆ ತಾಯಿ ಮೆಚ್ಚುವ ಮಗಳಾಗಿ ಬಾಳೆ ಮಾಡ ಅಂದ್ರ ಗೆಚ್ಚ ಗಿಲಗಿಲ ಅನ್ನೋ ಹಂಗ ಕುಣಿಯ ಕುಂತಿಯಲ್ಲ. ನಾವ್ನ ಪೂರ ಹಾದಿ ಬಿಟ್ಟಿ, ನಿನ್ನ ಅವನ್ ಪೂರ ಹಾದಿ ಬಿಟ್ಟಿ.
ನನ್ನ ಲಘು ಮದ್ವಿ ಮಾಡ, ನಾ ಹಾದಿ ಬಿಡಂಗಿಲ್ಲ, ಬರೇ ಗಾದಿ ಮೇಲೆ ಇರ್ತೀನ ನಾ. ನೀ ಪಟ್ನ ಲಗ್ನ ಮಾಡ. ಹಂಗೈತಪ್ಪ, ನನ್ ಲಗ್ನ ಮಾಡ್ತೀನಿ ನೀನ.
ತಡ್ಕೋಬೇಕು ನಿನ್ನ ಅವನ ಗಂಡ ನೋಡು,
ಒಟ್ಟ ಯಪ್ಪ ತಂಡಿ ಹವಾ ಒಟ್ಟ ತಡ್ಕೊಳದಾಗುಲ್ಲ. ನಾನು ನನ್ನ ತ್ರಾಸ್ ನಾ ಯಾರಿಗೆ ಹೇಳಿ ಕೇಳೋರ್ ಯಾರದಾರ ನಂದ?
ತಡ್ಕೋಬೇಕು ನಿನ್ನ ಅವನ ಗಂಡ ನೋಡುತನ ತಡ್ಕೋಬೇಕ. ಅವಸರವೇ ಅಪಾಯ ಅಂತ ಕೇಳಿ ಇಲ್ಲೋ ನಿನ್ನವನ. ಈ ಮಕ್ಕಳ ಸಲಿಗೆ ಮಾಡಿದೆ ಅಂದ್ರ ಉಪಾಯದಿಂದ ನಿನ್ನ ಒಮ್ಮೆ ಮಾಡಿ ಬಿಡ್ತಾರೋ ನಿನ್ನ ಅವನ.
ಮಾವಾರ ನೀವು ಮದ್ವೆ ಮಾಡ್ಬಿಡ್ರಿ, ಪಟ್ನ ನಾ ರೆಡಿನದನ್ರಿ.
ಏ ಮಾವ, ಖರ್ಚು ಕಮ್ಮಿ, ಯಾದಿ ಮ್ಯಾಗ ಶಾದಿ ಮಾಡಿ ಕೈ ಬಿಟ್ಟಿ ಅಂದ್ರ ವರ್ಷ ತುಂಬೋರಾಗ ಅಂದ್ರ ರೆಡಿ ಮಾಡಿ ಕುಂದಿರ್ತೇನೆ, ಕೈಯಾಗ ಕೂಸನ ಆಡಿಸ್ಕೋವಂತ ಕುಂದ್ರುವಂತೆ.
ಲೇ ಲೇ ಮಂಗ್ಯ ನನ್ನ ಕರಿಯ, ಇನ್ನೊಮ್ಮೆ ನನ್ನ ಮಗಳ ಜೋಡಿ ಮಾತಾಡಿದ್ದ ಕರಿ ಆದ್ರ ನಿಮ್ಮನ್ನ ಬೆಳಗಾವಿ ಇಂಡಿಲ್ಗೆ ಜೈಲಿಗೆ ಹಾಕಿಸಿ ನಿಮ್ಮ ಮುಕ್ಕಳ್ಯಾನ ಬುರ್ಗಾನ ತಗಸ್ತೇನೆ ಮಕ್ಕಳ್ರಿಯ. ನಡಿಯೋ ನಿನ್ನ ಅವನು ನಡಿ, ನಮ್ಮ ಮನೆಗೆ ಹೋಗೋಣ ನಡಿ.
ಯಪ್ಪ ತಡಿಯಪ್ಪ, ಅಲ್ಲಿ ಮಾಮಾಗ ಸೆಲ್ಫಿ ಕೊಡಾತನ ಬಂದ ಟೀಚರ್ ತಡಿ ನಿಂದ್ರ ಚಂದಂಗ. ತಡಿಯ. ಏ ಏನಿ ಇದಿ ಐತೆಪ್ಪ ಇದು ಗಪ್ರೆ. ಆ ಈಗ ಬಸ್ ಮಸ್ತ.
ಯವಸ್ ಮಸ್ತಾರ ಯವಸ್.
ನಾಟಕ ಮಾಡುವ ಪೋರಿ ಕುಣಿತಾಳ ದೋಸ್ತ ಭಾರಿ, ಎಬ್ಬಿಸಿ ತೋರುತ್ತಾಳ ಗಗರಿ, ಹುಡುಗರ ಹೋಗ್ಯಾರ ಹೌಹಾರಿ. ಹೋಲಿ ಜಾತ್ರಿ ಮಾಡೋನು ಖಾತ್ರಿ, ನೀ ಬರ್ಬೇಕ ನಾಳಿ ನಾಳಿ ರಾತ್ರಿ.
ನಾಳೆ ಅಲ್ಲಿ ಆಟಕ್ಕೆ ಹೋಗಿರ್ತೀನಿ, ಅಲ್ಲೇ ನೀ ಬಾ.
ನಾಟಕ ಮಾಡುವ ಪೋರಿ ಕುಣಿತಾಳ ದೋಸ್ತ ಭಾರಿ, ಎಬ್ಬಿಸಿ ತೋರಿಸುತ್ತಾಳ ಗಗರಿ, ಹುಡುಗರು ಹೋಗ್ಯಾರ ಹೌಹಾರಿ. ನಮ್ಮೂರ ಜಾತ್ರಿ ಮಾಡೋಣ ಖಾತ್ರಿ, ಬರ್ಬೇಕ ನೀ ರಾತ್ರಿ. ನಮ್ಮೂರ ಜಾತ್ರಿ ಮಾಡೋಣ ಖಾತ್ರಿ, ಬರ್ಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ ಕುಣಿತಾಳ ದೋಸ್ತ ಭಾರಿ. ಎದ್ದ ಕಾಣುವಂಗ ಮಿಂಚಿಂಗ ಡ್ರೆಸ್, ಮೇಕಪ್ ಮಾಡಿಕೊಂಡ ಕಾಣತೀಯ ನೈಸ. ಹುಲಿ ಹುಡುಗರ ಜೋಡಿ ಡಾನ್ಸಿಂಗ, ಸ್ಟೇಜ ಮ್ಯಾಲ ಹುಡುಗ ಹೊಡೆದಂಗ. ಹುಡುಗರ ನೋಡಿ ಆಗ್ಯಾವ ಹೌಸ, ಕೊಟ್ಟ ನೋಡ ನನಗೊಂದು ಚಾನ್ಸ. ಹತ್ತೂರು ಹಳ್ಳ್ಯಾಗ ಕೇಳ ಹುಡುಗಿ ನನ್ನ ಹೆಸರ ಫೇಮಸ್. ರಾತ್ರಿ ಬೆಳತಾನ ನಾಟಕ ನಾವು ಮಾಡೋಣ ಹೈ ಕ್ಲಾಸ್. ರಾತ್ರಿ ಬೆಳತಾನ ನಾಟಕ ನಾವು ಮಾಡೋಣ ಹೈ ಕ್ಲಾಸ್.
ಹಲೋ,
ಕರ್ದಂಗ್ ಕರ್ದೆ ನಿಮ್ಮ.
ಚಿಲ್ಲರ್ ನಾ ಕೊಡ್ತೀನಿ ಕೊಡು.
ಆಹಾ, ಇದೇನಿದು ಸಾಯಂಕಾಲ ಸಮಯ. ಇಲ್ಲಿ ವಾಸಿಸುವ ಆ ಹಕ್ಕಿ ಪಕ್ಷಿಗಳು ನೋಡ್ತಾ ಇದ್ರೆ ನಿಜಾಗ್ಲೂ ಈ ಲೋಕವೇ ಮರೆತಂತೆ ಆಗ್ತಾ ಇದೆ.
ಈ ಗಂಧದ ನಾಡಿಯಲ್ಲಿ ಹಗ್ಗದ ಅರಸರಿಗೆ ಬಗ್ಗದ ಹುಲಿಯಾಗಿ ತಂಡದ ಪುಣ್ಯಂತೆ ಮೆರೆಯುತ್ತಿದ್ದಾನೆ ಈ ಚಕ್ರವರ್ತಿ. ಇಲ್ಲಿ ಸುಂದರವಾಗಿ ಅರಳಿ ನಿಂತಿರುವಲ್ಲ ಸೂರೋಜರ ಹುಡುಗಿ. ಹಲೋ, ಎಕ್ಸ್ಕ್ಯೂಸ್ ಮೀ, ಯಾರಿರ್ಬೋದು?
Yes, tell me. ಓಹೋ ಚಕ್ರವರ್ತಿ, ಇದೇನಿದು ಒಬ್ಬೊಬ್ಬರಾಗೆ ಮನದಲ್ಲಿ ಏನು ಮಾತನಾಡ್ಕೊಳ್ತಾ ಇದ್ರಲ್ಲ, ಏನಿ something something?
Oh my god, Revathi, ನೀನು ಸಮಥಿಂಗ್ ಸಮಥಿಂಗ್.
ಏನಿಲ್ಲ, ವಾಕಿಂಗ್ ಅಂತ ಬಂದೆ ಅಷ್ಟೇ.
ರೇವತಿ, ಇವತ್ತು ನಿನ್ನ ಇಂಪಾದ ಗೀತೆ ಕೇಳಿ ಬಹಳ ದಿನವಾಯಿತು. ಒಂದ ಹಾಡು ಹಾಡಿಬಿಡಲ್ಲ?
ಹಾಗೆ ಆಗಲಿ.
ಹೇ ಹೇ ಲರ ಲಲ, ಹೇ ಹೇ ಲರ ಲಲ. ನನ್ನ ಚೆಲುವೆ ಮುದ್ದು ಚೆಲುವೆ, ಸಾವಿರ ಹೂಗಳಿಗಿಂತ ಚೆಲುವೆ. ನನ್ನ ಚೆಲುವೆ ಮುದ್ದು ಚೆಲುವೆ, ಚೈತ್ರದ ಚಂದ್ರನಿಗಿಂತ ಚೆಲುವೆ. ನಾನಿವಳ ನಗೆಯ ತುಂಬ ತುಂಬಿಕೊಳ್ಳಲೇ, ಹಾಲ್ಗೆನ್ನೆ ಮೇಲೆ ಒಮ್ಮೆ ಹರಿದು ಬರಲೇ. ಲಾರಲಲ ನನ್ನ ಚೆಲುವೆ ಮುದ್ದು ಚೆಲುವೆ.
ಆ ಸೂರ್ಯನಿಗೂ ನೀ ಕಾಣದಿರು ಈ ಅಂದವನು ಬೇಡುವನು, ಮುಸ್ಸಂಜೆಯಲ್ಲಿ ನೀ ಸುಳಿಯದಿರು ನಿನ್ನ ಕದ್ದುಕೊಂಡು ಒಯ್ಯುವನು. ಆಗೋ ಆಗೋ ಈ ತಾರೆಯು ಈಗೋ ಈಗೋ ತಂಗಾಣಿಯು ಸುಳಿದು ಸುಳಿದು ನಿನ್ನ ಬಯಸಿದೆ, ನಿನ್ನ ಹೂವಡಲ ರಮಿಸಿದೆ ಸವಿದೆ ಕೇಳು. ಲಾರಲಲಲ ನನ್ನ ಚೆಲುವೆ ಮುದ್ದು ಚೆಲುವೆ.
ಸಿಗರೇಟ್ ಸೇದಿದ್ರೆ ಹೊಗೆ ಜಾಸ್ತಿ, ಕಾಮಿಡಿ ಮಾಡಿದ್ರೆ ನಗೆ ಜಾಸ್ತಿ. ನನ್ನ ಕಂಡ್ರೆ ಈ ಊರಲ್ಲಿ ಉರ್ಕೊಳ್ಳರೇ ಜಾಸ್ತಿ. ಊರ್ಕೋ ಮಕ್ಕಳನ್ನ ಕಂಡ್ರ ನಾನು ಊರ್ಸಾಕ ಇನ್ನೂ ಜಾಸ್ತಿ. ಹೆಂಗ ಧಾಗ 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 ಧಾಗ. ಲೇ ಸುವರ್ಣ ನಮಗನೇ ಚಕ್ರವರ್ತಿ, ನಾನು ಪ್ರೀತಿಸುವ ಹುಡುಗಿಯ ಜೊತೆಗೆ ಚಕ್ಕಂದ ಆಡಲು ಎಷ್ಟು ಧೈರ್ಯ ನಿನಗೆ? ಯಾರೇ ಬುಲ್ಬುಲ್, ಎಷ್ಟು ಜನ ಬೇಕೇ ನಿನಗೆ?
ಚಕ್ರವರ್ತಿ, ನಾನ್ ನಿನ್ಗೆ ಹೇಳ್ತಾ ಇರ್ಲಿಲ್ವೇ, ಕೊನೆಗೊಬ್ಬ ನನ್ನ ಕಾಡ್ತಾ ಇದ್ದಂತ ಅವನು ಬೇರೆ ಯಾರಲ್ಲ, ಈ ವಕ್ರತುಂಡ.
ಲೇ ವಕ್ರತುಂಡ, ವೃತ್ತ ಎಳೆದಾಯ್ತು, ಹುತ್ತು ರೆಡಿಯಾಯ್ತು. ಈ ವಿಷಕ್ಕ ಕಾಲು ಸ್ವಲ್ಪ ಚಲ್ಲಾಟ ಆಡಬೇಡ. ಬದುಕು ಆಸೆದರೆ ಈ ಹೆಣ್ಣಿನ ಸಂಘ ಬಿಟ್ಟು ಬಿಡಲೇ. ನಾ ಮಾಡ್ದ ನನ್ನ ಮಗನೇ.
ಲೇ ಚಕ್ರವರ್ತಿ, ನೀನು ಸೈಕೋ ಕಿಲ್ಲರೇ ಇರಬಹುದು. ನಿನ್ನಂತ ಕಿಲ್ಲರ್ಗಳನ್ನು ಕಿಲ್ ಮಾಡುವ ಬಿಲ್ಲು ಬೇಟೆಗಾರ ಈ ರೌಡಿ ಡಾನ್ ವಕ್ರತುಂಡ.
ಜಂಗಲ್ ಕಾ ಜಾಕಿ ಅದಾನಲೇ ಈ ವಕ್ರ ತೊಂಡ.
ನಿನ್ನಂತ ಎಷ್ಟೋ ಜಾಗಗಳನ್ನು ಆರಡಿ ಮೂರಡಿ ಗುಂಡಿ ತೋಡಿ ಮುಚ್ಚಲು ಬಂದ ಕೆಚ್ಚದ ಗಂಡ ಬೇರುಂಡದಲ್ಲಿ ಅಂದ್ರು ನಾನ್ ಚಕ್ರವರ್ತಿ.
ಗಂಡ ಬೇರುಂಡ. ನಿನ್ನಂತ ಎಷ್ಟೋ ಗರುಡಗಳನ್ನು, ಗರ್ಜಿಸುವ ಗರುಡಗಳನ್ನು ಬೇಟೆಯಾಡುವ ರಣ ಬೇಟೆಗಾರ ಈ ವಕ್ರತುಂಡ. ಮರ್ಯಾದೆಯಿಂದ ಇವಳನ್ನು ನನಗೆ ಒಪ್ಪಿಸಿ ನಿನ್ನ ಪ್ರಾಣ ಉಳಿಸಿಕೋ ಚಕ್ರವರ್ತಿ.
ಬಹಳ ಒಕ್ಕಡನ್ನು ಮಾತನಾಡಿದ್ರೆ ನಿನ್ನ ತಲೆ ಚಕ್ರದ ಧರಣಿ ಉಳಿತು ಬಲು ಎತ್ತರ.
ವೇಷ ಮರೆಸಿಕೊಂಡು ವಿದೇಶ ಸುತ್ತುವ ನಿನ್ನ ಘ ಇಷ್ಟು ಸೊಕ್ಕಿರಬೇಕಾದ್ರ ಕಾಡಿನಲ್ಲಿ ಕಂಗೆಟ್ಟ ಹುಲಿಯಂತೆ ಆರ್ಭಟಿಸಿ ಹಸಿ ಮಾಂಸದ ಬಿಸಿ ರಕ್ತವನ್ನು ಕುಡಿಯುವ ರಕ್ತೋಕ್ಷಾದನ ಈ ರೌಡಿ ಡಾನ್ ವಕ್ರತುಂಡ.
ರಾಕ್ಷಸಿಕ ಲೇ ವಕ್ರತುಂಡ, ನಿನ್ನ ಕೊಬ್ಬಿದ ಕುಣ್ಣಿಗಳನ್ನು ನನ್ನ ರೌಡಿ ಸಾಮ್ರಾಜ್ಯದಲ್ಲಿ ಬರೀ ಇಲಿತರ ಸಾಕಿದನಲ್ಲಿ. ನಿನ್ನ ಕೊಬ್ಬಿದ ಕುಣ್ಣಿಗಳನ್ನು ಧರಣಿಗೆ ಉಳಿದು ಬರೀ ಎಚ್ಚರ.
ಕಾಮದ ಮತ್ತಿನಲ್ಲಿ ಬಾಹುಲಿಯಂತೆ ಕಾಣುವ ನಿನ್ನನ್ನು ಬಾಹುಬಲಿ ತರ ಖಡ್ಗ ಬೀಸಿ ನಿಂತ ಜಾಗದ ಮೇಲೆ ರಕ್ತದ ಕಾವುಲಿನೇ ಹರಿಸಿ ಬಿಡುವೆ.
ಈ ಚಕ್ರವರ್ತಿ ಇಡೀ ಅನ್ನೋಕೆ ಅಧಿಪತಿ. ಕೊಲೆ ಸಲಿಗೆ ಮಾಡಿ ಡಾನಾದವನಲ್ಲಿ ರೇಪ್ ಮಾಡೋ ಬಂದು ನಿಮ್ಮಂತನು ಯಾಪಿಟ್ಟು ಡಾನಾದವನು.
ಧರ್ಮ ಕರ್ಮಗಳ ಯುದ್ಧದಲ್ಲಿ ಗೆಲ್ಲೋದು ಧರ್ಮನೇ ಇರ್ಬೋದು, ಆದರೆ ಧರ್ಮ ನೀತಿಯ ಮೇಲೆ ಕಾಲಿಟ್ಟು ಧರ್ಮ ನೀತಿಯ ಮೇಲೆ ಕಾಲಿಟ್ಟು ಮೆರೆಯೋದು ಈ ಗೌಡನ ಕರ್ಮನೇ.
ಗುಂಡಿಗೆ ಗಟ್ಟಿ ಅಂತಂದ್ರೆ ಬಂಡೆ ತಲೆ ತಲೆ ಚಚ್ಕೊಬಿಡ್ಲಿ ವಕ್ರತುಂಡ. ಮರ್ಯಾದೆಯಿಂದ ಹೊರಟೋದ್ರೆ ನಿನ್ನ ಪ್ರಾಣ ಹೋಗುತ್ತೆ. ಇಲ್ಲ ಒಂದೇ ಒಂದು ಕೊಟ್ಟೆ ನನ್ನ ಮಗನ ನಿನ್ನ ಪ್ರಾಣ ಹಾರಿ ಗಗನಕ್ಕೆ ಹೋಗುತ್ತೆ.
ಹುಲಿ ಎರಡು ಹೆಜ್ಜೆ ಇಟ್ಟಿದೆ ಅಂದ್ರೆ ಹೆದರ್ಕೊಂಡಲ್ಲ, ಬೇಟೆ ಶುರು.
ಕಾಡಿನಲ್ಲಿ ಪ್ರಾಣಿಗಳು ಎರಡು ಹೆಜ್ಜೆ ಹಿಂದೆ ಇಟ್ಟಿದೆ ಅಂದ್ರೆ ಹುಲಿ ಬಂದೈತಂತ ಅರ್ಥ. ಹುಲಿನೇ ಎರಡು ಹೆಜ್ಜೆ ಹಿಂದೆ ಇಟ್ಟಿದೆ ಅಂದ್ರೆ ಈ ಗೌಡ ಬಂದವನೇ ಅಂತ ಅರ್ಥ.
ಹೋಗೋ ಹೋಗು, ನಾನು ಕಂಡಿದ್ದೀನಿ ಚಕ್ರವರ್ತಿ. ಇವನ್ಗೆ ಸರಿಯಾದ ಬುದ್ಧಿ ಕಲಿಸ್ಬೇಕಾದ್ರೆ ನಾವಿಬ್ರು ಸೇರಿ ಒಂದು ಪ್ಲಾನ್ ಹುಡುಕ್ಬೇಕು.
ರೇವತಿ, ಈ ಚಕ್ರವರ್ತಿ ಅದಾನಂತ ಇವತ್ತು ನೀನು ಸೇಪು. ಮತ್ತೊಮ್ಮೆ ಸಿಕ್ಕರೆ ನೀನು ರೇಪು. ಬರ್ತೇನೆ ಬ್ಯೂಟಿ. ಲವ್ಯ.
ಅದು ನನ್ನ ಜನ್ಮ ವಿರೋಧಿ ಎಂದೂ ಸಾಧ್ಯವಿಲ್ಲ. ನಾನು ಗುರಿ ಇಟ್ಟುಕೊಂಡು ಹೊಡೆದ್ರೆ ನಿನ್ನ ಪ್ರಾಣ ಹೋಗೇ ಬಿಡುತ್ತೆ ಮಗನ. ಹೋಗಲೇ ಹೋಗ.
ನೋಡ್ತೀಯ ಚಕ್ರವರ್ತಿ, ಒಂಟಿ ಹೆಣ್ಣು ಸಿಕ್ಕರೆ ಸಾಕು ಯಾವ ರೀತಿ ಚುಡಾಯಿಸ್ತಾರೆ ಅಂತ.
ರೇವತಿ, ಕರಡಿಯಂತೆ ಬಂದು ನಮ್ಮ ಪ್ರೀತಿಯೆಲ್ಲ ಮಣ್ಣಾಗೆ ಬಿಟ್ಟ.
ಇರ್ಲಿ ಬಿಡಿ, ಮತ್ತೊಂದು ದಿನ ಇದ್ದೇ ಇದೆಯಲ್ಲ, ಬನ್ನಿ ಹೋಗೋಣ.
ನಡಿ ರೇವತಿ, ಹೋಗೋಣ.